ನಾವು ನಿಂತು ಆತನನ್ನ ಭಜಿಸಿದರೆ ಆತ ಕೂತು ಕೇಳುವ, ನಾವು ಕೂತು ಭಜಿಸಿದರೆ ಆತ ಮಲಗಿ ಕೇಳುವ. ನಾವು ಮಲಗಿ ಹೇ ಪರಮಾತ್ಮ ಎಂದರೆ ಆತ ತನ್ನ ತೊಡೆಯ ಮೇಲೆ ನಮ್ಮ ತಲೆಯನ್ನ ಇಟ್ಟು ನೇವರಿಸಿ, ಮಗು ಅದೇನು ನಿನ್ನ ಕಷ್ಟ ಅಂತ ದೇವರೊಬ್ಬ ಆಲಿಸ್ತಾನೆ ಅಂತ ಆದ್ರೆ ಅದಕ್ಕೊಂದು ದಾರಿಯನ್ನ ಮಾಡಿಕೊಟ್ಟದ್ದು ಇದೇ ಭಜನಾ ಕಮ್ಮಟ ಅಂತ ನಾನು ಹೆಮ್ಮೆಯಿಂದ ಹೇಳ್ತೇನೆ. ಶಿವನನ್ನ ಎಲ್ಲರೂ ಪೂಜಿಸ್ತಾರೆ. ನನಗೆ ಶಿವ ಬಹಳ ಆತ್ಮ ಆತ್ಮೀಯನಾಗಿ ಯಾಕೆ ಕಂಡು ಬರ್ತಾನೆ ಅಂದ್ರೆ ಆ ಭಗವಂತನಿಗೆ ಆಡಂಬರ ಇಲ್ಲ, ಅವನು ಬಲು ಬೇಗ ಒಲಿತಾನೆ. ನೀವು ಚಿನ್ನಗಳನ್ನ ಬಂಗಾರಗಳನ್ನ ಕೊಟ್ಟಷ್ಟು ಒಲಿಯುವ ದೇವರೊಬ್ಬನಿದ್ದಾನೆ. ಆದರೆ ಅದೇನೂ ಕೊಡದೆ ಬಡವನಿಗೂ ಒಲಿಯುವ ಬಹು ಬಹುಬೇಗ ಒಲಿಯುವ ದೇವನೊಬ್ಬ ಇದ್ದರೆ ಆತ ಪರಶಿವ. ಯಾಕಂದ್ರೆ ಎಕ್ಕದ ಎಲೆಯ ಬಗ್ಗೆ ನೀವೆಲ್ಲ ಕೇಳಿದ್ದೀರಿ, ಯಾರಿಗೂ ಬೇಡವಾದ ಗಿಡವದು, ಆದ್ರೆ ಅದು ಪರಶಿವನಿಗೆ ಬಹಳ ಆತ್ಮೀಯವಾದ ಗಿಡ. ಯಾರಿಗೂ ಬೇಡದ್ದು ಪರಶಿವನಿಗೆ ಇಷ್ಟ ಆಗ್ತದೆ. ಸ್ಮಶಾನ ಯಾರಿಗೂ ಬೇಡ ಅಂತ ಹೇಳುವ ಒಂದು ಜಾಗ, ಆದ್ರೆ ಆ ಸ್ಮಶಾನಕ್ಕೆ ಕಾವಲು ಯಾರು ಕೇಳಿದ್ರೆ ಈತನೇ ಪರಶಿವ. ಭಿಕ್ಷೆ ಬೇಡೋದು ಯಾರಿಗೂ ಇಷ್ಟ ಇಲ್ಲ, ಆದ್ರೆ ಭಿಕ್ಷೆ ಪರ್ಯಟನೆಯನ್ನ ಯಾರು ಮಾಡ್ತಾನೆ ಕೇಳಿದ್ರೆ ಅದು ಪರಶಿವ. ಅರ್ಥಾತ್ ನನಗೆ ಯಾರೂ ಬೇಡ, ನಿನ್ನನ್ನು ಎಲ್ಲರೂ ತ್ಯಜಿಸಿದ್ದಾರೆ, ನೀನೊಬ್ಬನೇ, ನಿನ್ನನ್ನು ಇಡೀ ಕುಟುಂಬದವರು ಬೇಡ ಅಂದಿದ್ದಾರೆ ಅಂದಾಗಲೂ ನಮ್ಮ ಕೈ ಹಿಡಿಯುವ ಒಬ್ಬ ದೇವನೊಬ್ಬನಿದ್ದರೆ ಆತ ಪರಶಿವ ಅನ್ನೋದನ್ನ ನಾವು ನೆನಪಲ್ಲಿಟ್ಕೊಳ್ಬೇಕು.